ಈ ದಿನ ಏನು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಡಿಸ್ಟಿಕ್ ಹೆಡ್ ಕ್ವಾರ್ಟರಲ್ಲೇ ಇಷ್ಟೊಂದು ವಿಜೃಂಭಣೆ ಅಲ್ಲಿ ನಡೆದಿಲ್ಲ. ಆದರೆ ಮುಳಬಾಗಿಲು ತಾಲೂಕಿನಲ್ಲಿ ಪೊಲೀಸ್ ಸುಬ್ಬಣ್ಣವರು, ನಮ್ಮ ಎಲ್ಲ ವಾಲ್ಮೀಕಿ ಸಮುದಾಯದ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು ಸೇರಿ ಒಟ್ಟಿಗೆ ಇವತ್ತು ವಾಲ್ಮೀಕಿ ಜಯಂತಿಯನ್ನ ವಿಜೃಂಭಣೆಯಾಗಿ ಮಾಡಿದ್ದಾರೆ. ಇವರಿಗೆ ಆ ಭಗವಂತ ಒಳ್ಳೇದು ಮಾಡಲಿ. ಇಲ್ಲಿ ವಿಜೃಂಭಣೆ ಆಗಿ ಮಾಡೋದಕ್ಕೆ ಕಾರಣ ಏನಂದ್ರೆ, ವಾಲ್ಮೀಕಿ ಆಶ್ರಮ ಇಡೀ ದೇಶದಲ್ಲಿ ಒರಿಜಿನಲ್ ಆಗಿರ್ತಕ್ಕಂಥದ್ದು ನಮ್ಮ ಆವಣಿಯಲ್ಲಿ. ಅದಕ್ಕೋಸ್ಕರ ಅಲ್ಲಿ ಆವಣಿಯಲ್ಲಿ ವಾಲ್ಮೀಕಿ ಆಶ್ರಮ ಇರ್ಬೋದು, ಅಲ್ಲಿರ್ತಕ್ಕಂಥ ಡೆವಲಪ್ ಏನು ಸ್ಥಳಗಳಿರ್ಬೋದು, ಅದನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ನಮ್ಮ ಮುಂದಿನ ನಮ್ಮ ಸರ್ಕಾರ ನಮ್ಮ ಕರ್ನಾಟಕದಲ್ಲಿ ಏನು ಬರುತ್ತೆ, ನಾವೆಲ್ಲ ಬದ್ಧರಾಗಿರ್ತೀರಿ. ನಮ್ಮ ಸೀಗಳ್ಳಿ ಸುಂದರ್ ಇರ್ಬೋದು, ನಮ್ಮ ಎಲ್ಲ ಮುಖಂಡರುಗಳಿರ್ಬೋದು, ನಾವು ವಾಲ್ಮೀಕಿ ಸಂಘದ ಅಧ್ಯಕ್ಷರು ಜೊತೆಯಲ್ಲಿ ಸೇರ್ಕೊಂಡು ಇಲ್ಲಿ ಏನೇ ಕೆಲಸಗಳಾಗಬೇಕಾದ್ರೂ ನಾವು ನಿಂತ್ಕೊಂಡು ಜೊತೆಯಲ್ಲಿ ಮಾಡ್ತೀರಿ. ಎಲ್ಲರಿಗೂ, ಇಡೀ ದೇಶದ ಜನತೆಗೆ ವಾಲ್ಮೀಕಿ ಜನ್ಮ ದಿನದ ಶುಭಾಶಯಗಳು. ಆ ಭಗವಂತ ಒಳ್ಳೇದು ಮಾಡಿ ಇಡೀ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಎಲ್ಲ ವಾಲ್ಮೀಕಿ ಸಮುದಾಯದ ಅಣ್ಣ ತಮ್ಮಂದರು ನಮ್ಮ ಆವಣಿಗೆ ಬಂದು ಇಲ್ಲಿ ಏನು ಒರಿಜಿನಲ್ ಆಗಿ ಲವಾಕುಶ ಹುಟ್ಟಿರ್ತಕ್ಕಂಥ ಜಾಗ, ವಾಲ್ಮೀಕಿ ಆಶ್ರಮ ಇರ್ತಕ್ಕಂಥ ಜಾಗ, ಸೀತಾಮಾತ ಇದ್ದಿರ್ತಕ್ಕಂಥ ಜಾಗ, ಅಶ್ವತ್ಥ ಏನು ಕುದುರೆ, ಅಶ್ವಮೇಧ ಕುದುರೆಯನ್ನ ಕಟ್ಟಾಕಿರ್ತಕ್ಕಂಥ ಜಾಗ, ಅದೆಲ್ಲ ಇಲ್ಲೇ ನಮ್ಮ ಆವಣಿಯಲ್ಲಿ ಇರ್ತಕ್ಕಂಥದ್ದು. ಇದನ್ನ ಡೆವಲಪ್ಮೆಂಟ್ ಮಾಡೋಂಥ ನಿಟ್ಟಿನಲ್ಲಿ ಆ ವಾಲ್ಮೀಕಿಯವರನ್ನು ನಮ್ಮ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೆ, ಎಲ್ಲ ನಮ್ಮ ಬಂಧುಗಳಿಗೆ ಹಿಂದೂ ಧರ್ಮವನ್ನು ಉಳಿಸಂತ, ದೇಶಕ್ಕೆ ರೆಸ್ಪೆಕ್ಟ್ ಕೊಡ್ತಕ್ಕಂಥ ಎಲ್ಲ ಸಮುದಾಯವನ್ನು ಒಟ್ಟಿಗೆ ತಗೊಂಡೋಗಂತ ಶಕ್ತಿ ಕೊಡ್ಲಿ.
ಸಮುದಾಯದ
ಭಾರತ್ ಮಾತಾ.